ಹೆಂಗೋ ಮದುವೆ ಗಂಡ ಆಗೋತಾ ಇದೆಯಲ್ಲಪ್ಪ ರುದ್ರ.
ಹ್ಞೂ ತಾತ. ಯಾಕ? ಹಾಂ, ನಿಂಗೆ ನಾನು ಮೊದಲಾಗಿದ್ಯಾ ಮಾಡ್ಬೇಕೇನ?
ಹ್ಞೂ ಹ್ಞೂ, ಮಾಡಪ್ಪ, ಮಾಡು ಮಾಡು. ಎಲ್ಲ ನೋಡು, ಒಂದು ಒಳ್ಳೆ ಹುಡುಗಿನ, ಚೆನ್ನಾಗಿರೋ ಹುಡುಗಿನ. ನಾನು ಹಂಗೆ ನಿಮ್ಮ ಜೊತೆಗೆ ಮದುವೆ ಆಗ್ಬಿಡ್ತೀನಿ.
ಆಯ್ತು ಬಿಟ್ಟತ, ನಿಂಗೆ ತಾನೇ ನೋಡೋಣ ಬಿಡು. ಯಾವ್ದು ಕಾರ್ ಬರ್ತದೆ, ಹೊಸ ಕಾರು ನಮ್ಮೂರಾಗ.
ಓ ಹೌದೇ, ಬಲ್ ಚೆನ್ನಾಗಿದೆ ರುದ್ರ ಕಾರು. ಏಯ್ ನಿಂತ್ಕ, ಕಣ್ ಕಾಣಿಸಲ್ಲ ನಿಂಕ? ಪಕ್ಕಕ್ಕೆ ನಿಂತ್ಕ. ಅದೇನು ಹಂಗೆ ನಿಂತ್ಕೊಂಡಿದ್ಯಾ? ಓ, ಕಾರ್ ನೋಡ್ತಾ ಇದ್ನಪ್ಪ, ಬೇಜಾರು ಮಾಡ್ಕೊಂಬೇಡ. ನಿಮ್ಮಂಥವ್ರು ನೋಡೋದಷ್ಟೇ, ತಕೊಳೋ ಹೋಗ್ತಿಗ್ಲೈತಾ? ಹಾಂ, ಇನ್ನು ಆ ಕಡೆಗೆ ನಿಂತ್ಕೊಳ್ರೆ, ಕಾರ್ ಕೈನ ತೆಗ್ಸಿ ಕೈಗಳನ್ನ.
ಏಯ್, ಯಾವನವನು? ಇಳಿದ್ ಬರೋ ಈಚೆಗೆ, ಇಳಿದ್ ಬರೋ. ಓ ಗೌಡ, ನೀನಾ? ಏನ್ ನಿಂದು ಗಾಂಚಲಿ?
ಏಯ್, ಏನಾ ನನ್ನನ್ನೇ ಗಾಂಚಾಲಿ ಅಂತ ಇದೆಯಾ? ಯಾಕೋ?
ಏನೋ ನಮ್ಮ ತಾತ ನಮ್ಮ ಮುದುಕ ಹಂಗೆ ಹಿಂಗೆ ಅಂತ ಮಾತಾಡ್ದೆ. ಏನೋ ಬಿಡು, ದಾರಿ ಕಡ್ಡ ನಿಂತ್ಕೊಂಡಿರೋದ್ಕ ಮಾತಾಡ್ತಾವನೆ ಅಂತ ಸುಮ್ಮನೆ ಆದ್ರೆ ಏನು ಯೋಗ್ತಿ ಗಿಕ್ತಿ ಅಂತ ಇದೆಯಾ? ಇಂಥ ಹತ್ತು ಗಾಡಿ ತಂದು ನಿಲ್ಸಷ್ಟು ಕೆಪಾಸಿಟಿ ಐತಲೇ ಅರ್ಧ ಗಂಟೆ ಒಳಗೆ? ಏನೋ ನೀನ್ ಮಾತಾಡೋದು? ಹಾ, ನಿನ್ ಕಾರ್ನ ತಲೆ ಮೇಲೆ ಇಟ್ಕೊಂಡು ಓಡಾಡು, ಯಾಕೋ ರೋಡ್ ಮೇಲೆ ಬಿಟ್ಟಿದ್ಯಾ?
ಏನೇನೇನು, ಇಂಥ ಕಾರ್ಗಳನ್ನ 10 ಕಾರ್ ತಕೊಂಬತ್ತೀಯಾ? ಹಾಂ, ಈ ಊರಾಗ ನಾನು ಬಿಟ್ಟರೆ ಇನ್ಯಾವನ್ಗೂ ಕಾರ್ ತರೋ ಕೆಪಾಸಿಟಿ ಇಲ್ಲ ಲೇ.
ನನ್ನ ಹತ್ರ ಸವಾಲಾಗ್ತಾ ಇದೆಯಾ? ನಾನು ರುದ್ರನಲ್ಲೇ ಅನ್ಕೊಂಡಿದ್ದು ಸಾಧಿಸೇ ಸಾಧಿಸ್ತೀನಿ.
ಲೈ, ಪಕ್ಕಕ್ಕೆ ನಡಿಯೋ, ದೂರ ನಿಂತ್ಕೊಳ್ಳ. ನನ್ನ ಕಾರ್ ಹತ್ರ ನಿಂತ್ಕೊಂಡು ಏನೋ ನಿಂದು ಮಾತು? ದೂರ ನಿಂತ್ಕೊಂಡು ಮಾತಾಡೋ. ಈಗ ಮುಟ್ಟ ಕೂಡ ಹೋಗ್ತಾ ಇಲ್ಲ.
ಜಾಸ್ತಿ ಮಾತಾಡ್ತಾ ಇದೀಯಾ?
ಲೇ ಲೇ, ಕಾರ್ ನಿಲ್ಲಿಸಿ ಆಮೇಲೆ ಮಾತಾಡೋ. ತಕೊಂಬರೋ ಕಾರ್ನ, ನಾನು ನೋಡೇ ಬಿಡ್ತೀನಿ ನಿನ್ನ ಕೆಪಾಸಿಟಿನ. ಏನಕ್ಕಪ್ಪ ಊರು ದೊಡ್ಡ ಮನುಷ್ಯನಾಗೆ ವಯಸ್ಸು ಮಕ್ಕಳನ್ನ ಹಿಂಗೆ ಮಾತಾಡ್ತೀಯಾ? ಹಾಂ, ಇನ್ನು ವಯಸ್ಸು ಮಕ್ಳಿಗೆ ಪ್ರೋತ್ಸಾಹ ಕೊಡಬೇಕು, ಹಿಂಗಿರಪ್ಪ ಹಂಗಿರಪ್ಪ ಅಂತ. ಏನದು ಹಂಗೆಲ್ಲ ಮಾತಾಡ್ತಾ ಇದೀಯಾ? ಏಯ್, ನೀನ್ಯಾರ? ನೀನ್ಯಾರಂತ ನನಗೆ ನಿಂತು ಹೇಳಕ್ಕ? ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲ್ಲೇ.
ನೋಡು, ನನ್ನೇನೇನೋ ನಾನು ನಮ್ಮ ತಾತನ ಸುದ್ದಿಗೆ ಬಂದಿದಿ ಅಂದ್ರೆ ಒಂದು ಮೂಳೆ ಇರಲ್ಲ, ಹಂಗೆ ಮುರಿದಾಕ್ಬಿಡ್ತೀನಿ.
ಏಯ್ ನಡಿಯಲೇ, ನಡಿಯಾ. ನನ್ನ ಹತ್ರ ಮಾತಾಡಕ್ ಬರ್ತೀಯಾ? ನಡಿಯಲೇ. ಕೈ ಯಾಕೋ ಇಟ್ಕೊಂಡಿದ್ಯಾ? ಏಯ್,
ಯಾವ್ದೋ ಕಿತ್ತೋಗಿರೋ ಕಾರ್ ತಂದ್ಬಿಟ್ಟು ನನ್ನ ಹತ್ರ ಸವಾಲಾಗ್ತಾ ಇದೆಯಾ? ಲೇ ಗೌಡ್ಗ, ಲೇ ಗೌಡ್ಸಿದ್ದ, ನಿನ್ನ ಸಂಪತ್ತಿಗೆ ನನ್ನ ಸವಾಲ ಲೇ. ನಾನು ಕಾರ್ ತಂದು ನಿಲ್ಸೇ ನಿಲ್ಲಿಸ್ತೀನಿ. ನಾನು ಕಾರ್ ತಂದು ನಮ್ಮ ಮನೆ ಮುಂದೆ ನಿಲ್ಸಿಲ್ಲ ಅಂತಂದ್ರೆ ಶಾನ್ ಬೋಗ್ರ ಮಗನೇ ಅಲ್ಲ, ನೋಡ್ತಾ ಇರೋ.
ನಿಲ್ಲಿಸಿ ಆಮೇಲೆ ಮಾತಾಡಲ್ಲ. ನಡಿಯೋ ಆ ಕಡೆ ಹಿಂದಕ್ಕೆ ನಡಿಯೋ. ಪಾಪ ರುದ್ರ, ಬಾ, ಅವನ ಹತ್ರ ಏನ್ ಮಾತು, ಬಾ. ಬಿಡೋ ಕೈನಾ, ಕೈ ಬಿಡೋ.
ಬಿಡಲ್ಲ ಅಂತ ಏನೋ ಮಾಡ್ತೀಯಾ?
ಬಿಡೋ ಕೈನಾ.
ನನ್ನ ಹತ್ರ ಸವಾಲಾಗ್ತೀಯಾ? ಹಾಂ, ಹೆಂಗಸ್ರ ಹತ್ರ ಅಲಕಿಸ್ಕೊಂಡು ಮಾತಾಡೋದು ಅನ್ಕೊಂಡಿದ್ದೀನಾ? ಹಾಂ, ನನ್ನ ಹತ್ರ ಮಾತಾಡೋದು?
ರುದ್ರ, ಬಾಪ ಬಾ.
ಇಂಥವ್ರನ್ನ ಅವಾಗ ಅವಾಗ ಮಟ್ಟಾಕ್ಬೇಕು ತಾತ, ಇಲ್ಲ ಅಂತಂದ್ರೆ ಜಾಸ್ತಿ ಬೆಳ್ದೋಗ್ಬಿಡ್ತಾರೆ.
ಏಯ್ ಬಿಡೋ ಬಿಡೋ. ರುದ್ರ, ಹೇಳ್ ಮಾತು ಕೇಳಬೇಕು, ಬಾಯ್ ಕಡೆ.
ಬಿಡು ತಾತ, ಇವತ್ತು ಅವನೊಂದು ಗತಿ ಕಾಣಿಸ್ತೀನಿ, ಬಿಡು ನೀನು.
ನನ್ನ ಮೈ ಮುಟ್ಟಷ್ಟು ನಿನ್ ಸೊಕ್ಕೇನೋ? ನೋಡ್ಕೊಂತೀನಿ ನಿನ್ನೊಂದು ಕೈಯೇ, ನೋಡ್ಕೊಂತೀನಿ.
ನೀನು ನನ್ನನ್ನು ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಜಾಗ ಖಾಲಿ ಮಾಡ್ತಾರೆ ಇಲ್ಲಿಂದ, ಇಲ್ಲ ಅಂತಂದ್ರೆ ನಿನ್ನ ಕಾರ್ ಗ್ಲಾಸ್ಗೆಲ್ಲ ಪುಡಿ ಪುಡಿ ಮಾಡ್ತೀನಿ. ಜಾಗ ಖಾಲಿ ಮಾಡು.
ನೋಡ್ಕೊಂತೀನಿ ನಿನ್ನೊಂದು ಕೈಯೇ.
ಏಯ್, ಹೇಳಿದ್ದು ಎಷ್ಟು ಸತಿ ಹೇಳ್ತೀಯ? ಜಾಗ ಖಾಲಿ ಮಾಡ್ತಾ ಇರೋ.
ನಿನ್ನಂತೂ ಸುಮ್ಮನೆ ಬಿಡಲ್ಲೋ.
ನಿನ್ ಕೈಲಿ ಏನು ಮಾಡೋಕ್ಕಾಗಲ್ಲ, ಹೋಗಲೇ.
ಯಾರಪ್ಪ ಇವನು?
ನಮ್ಮೂರ್ ಗೌಣು ತಾತ, ನಮ್ಮೂರ್ ಗೌಣು.
ಅಲ್ಲಪ್ಪ, ಅವನ ಹತ್ರ ಏನಕ್ಕಪ್ಪ ನೀನು ಚಾಲೆಂಜ್ ಹಾಕೋಕೆ ಹೋಗಿದ್ದ? ಕಾರ್ ತಂದು ನಿಲ್ಲಿಸ್ತೀನಿ ಅಂತ ನಮಗೆಲ್ಲ ಏನಕ್ಕೆ ಬೇಕಪ್ಪ?
ಇಲ್ಲ ತಾತ, ಅವನ ಮೇಲಿನ ಚಾಲೆಂಜ್ ಕಣ, ನನ್ನ ಕಾರ್ ತಂದು ನಿಲ್ಲಿಸ್ಲೇಬೇಕು ತಾತ.
ಹ್ಞೂ ಸರಿ ಬಾಪ, ತೋಟದಕ್ಕೆ ಹೋಗಿ ಬರೋಣ. ಅಷ್ಟೊಂದು ಮುಂಗೋಪ ಬೇಡಪ್ಪ, ಪಾಪನ ರೋಸ್ಟ್ ಕಂಟ್ರೋಲ್ ಮಾಡ್ಕ.
ಅಯ್ಯೋ ತಾತ, ನಿಂಗೇನು ಗೊತ್ತು, ನಾವು ಬುದ್ಧಿ ಬಂದ ಕಾಲದಾಗಿಂದ ಒಂದೊಂದು ನಿಮಿಷ ಕೊಟ್ಟವನ ಈ ಗೌನು ನಮ್ಗ, ಒಂದೊಂದು ನಿಮಿಷ ಕೊಟ್ಟವನ ತಾತ. ಅವ್ನು ಏನು ಮಾಡ್ತೀನಿ ಅಂತ ನೋಡ್ತಾರೆ, ಅವನ ಮೇಲೆ ಒಂದು ಕಣ್ಣು ಐತೆ ನಂಗ.
ಏನು ಮಾಡ್ತೀನಪ್ಪ?
ಟೈಮ್ ಬರಲಿ ಬರ ತಾತ, ಹೇಳ್ತೀನಿ ನಿಮ್ಗೆಲ್ಲ ನಾನು.
ಹ್ಞೂ ನಡಪ್ಪ ಹೋಗೋಣ. ಓ ನೀನು ರೆಡಿ ಆಗೋ ಪಟ್ಟಿಗೆ ಇರೋ ಒಂದು ಬಸ್ಸು ಹೊಲ್ಟೋತದೆ. ಲೇ ಲೇ ಗೌರಿ, ಲೇ ಆಂಡಳಿ ಆಂಡಳಿ,
ಅಯ್ಯೋ ಬನ್ನಿ ತಡಿ.
ಬಿರಿ ಬಿರಿ ಬಾ. ಓ ಯಾವಾಗ ಬಂದ್ರಪ್ಪ? ಬರ್ರಿ ಬರ್ರಿ ಬರ್ರಿ.
ಆವಾಗೇನೆ ಬಂದ್ರಣ್ಣ.
ಬಾಪ ಶಂಕರಪ್ಪ ಬಾ. ನಿಂತ್ಕೊಂಡೇ ಇದೆಯಲ್ಲಮ್ಮ, ಕೂತ್ಕಮ್ಮ, ಕೂತ್ಕೋ ಕೂತ್ಕ.
ಕೂತ್ಕೊಳ್ಳೋದಿರ್ಲಿ ಅಣ್ಣ. ಅದೇ ಏನಂತ ಹೇಳ್ ಕಳಿಸ್ತೀನಿ ಅಂತಂದ್ರೆ ಏನು ಹೇಳ್ ಕಳಿಸಿಲ್ಲ, ಅದಕ್ಕೆ ನಾವೇ ಬಂದ್ಬಿಟ್ಟಣ. ಏನಣ್ಣ ನಿಮ್ಮ ಒಪ್ಪಿಗೆ ಏನು ಹೇಳೇ ಇಲ್ಲ.
ನಿಧಾನಕ್ಕೆ ಮಾತಾಡಿದ್ರೆ ಆಯ್ತು, ಕೂತ್ಕೋ ಬಮ್ಮ, ಕೂತ್ಕೋ ಬಾ.
ಬರ್ರಿ ಬರ್ರಿ ಅಣ್ಣ ಬರ್ರಿ. ಅಕ್ಕ ಬಾಕ ಕೂತ್ಕೋ ಬಾಕ.
ಅಯ್ಯೋ ಕೂತ್ಕೊಮ್ಮ, ಕೂತ್ಕ, ಆಮೇಲೆ ಮಾತಾಡಿದ್ರೆ ಆಯ್ತು, ಕೂತ್ಕ. ಗೌರ ಹೋಗು, ಚಾಪೆ ಎತ್ಕೊಂಬೋಗು.
ಅದೇ ಪಟೇಲಪ್ಪನ ಕೈಲಿ ಹೇಳ್ ಕಳಿಸ್ತೀನಿ ಅಂದ್ರಲ್ಲಕ್ಕ, ಅದಕ್ಕೆ ಏನು ಹೇಳ್ ಕಳಿಸಿಲ್ಲ, ಅದಕ್ಕೆ ನಾವೇ ಒಂದು ಹೆಜ್ಜೆ ಬಂದ್ಬಿಟ್ರೆ. ಇಲ್ಲಮ್ಮ ಹೇಳ್ ಕಳ್ಸೋಣ ಅನ್ಕೊಂಡ್ರೆ ಏನೋ ಪಟೇಲಪ್ಪನ ಕಾಣಿಸೇ ಇಲ್ಲ, ಅದಕ್ಕೆ ನಾವು ಕಾಲ್ದಿರಾಗ್ಬಿಟ್ರೆ. ನಮ್ಮ ನಾದ್ನಿ ಮನ್ಕೋತಾ ಇದ್ರಿ ಇವಾಗ ನಾವಿಬ್ರು. ಅದೇ ಏನು ನಿಮ್ಮ ಒಪ್ಪಿಗೆ ಏನು ಹೇಳೇ ಇಲ್ಲಕ್ಕ.
ನಮ್ಗೇನೋ ಒಪ್ಗೆನಮ್ಮ, ಇವಾಗ ನಮ್ಮ ಗೌರಿನೂ ಒಪ್ಕೊಂಬಿಟ್ಟವಳೆ, ಅದಕ್ಕೆ ನನ್ನ ತಂಗಿ ಮನ್ಗೆ ಗೊತ್ತಾಯ್ತ್ರಿ. ಎರಡು ಮದುವೆನೂ ಒಂದೇ ಕಿತ್ತ ಮಾಡೋದಲ್ಲ, ನನ್ನ ತಂಗಿನೂ ಒಂದು ಮಾತು ಕೇಳಬೇಕಲ್ಲ, ಯಾಕಂದ್ರೆ ಅವ್ರಿಗೆ ಏನು ಪರಿಸ್ಥಿತಿ ಅದೋ ಏನೋ, ಅವ್ರನ್ನೂ ಹೋಗಿ ಮಾತಾಡ್ಸ್ಕೊಂಬರ್ಬಿಡೋಣ ಅಂದ್ಬಿಟ್ಟು ಓದ್ತಾ ಇದ್ರೆ ಹಂಗೆ ಪಟೇಲಪ್ಪನ ಮನೆ ಹತ್ರಕ್ಕೆ ಹೋಗಿ ಅಪ್ಪನ ಕೇಳ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡ್ರೆ ಅಷ್ಟೊತ್ತು ನೀವೇ ಬಂದ್ರಿ.
ಏನು ದಿಗಿಬಿ ಬೇಡಮ್ಮ, ನಿಮ್ಮ ಮಗಳೇ ನಮ್ಮ ಮನೆ ಸೊಸೆ. ನನ್ನ ಮಗನ ಮನ್ಸಿಗೆ ಬೇಜಾರು ಮಾಡ್ಕೊಂಡ ನೋಡ್ದ ನಮ್ಮ ಅಮ್ಮನ ಎಂಥ ಹುಡುಗಿನ ತಂದು ಕಟ್ಬಿಟ್ಲು ಅಂತ ಅಂತ ನಾನು ಮನ್ಸಾಗಿ ತಿಳ್ಕೊಂಡು ಎದ್ದು ಬಂದಿದ್ದ. ಇವಾಗ ಅವನೇ ಇಲ್ಲಮ್ಮ ನಾನು ಆ ಹುಡುಗಿನ ಮದುವೆ ಆಗೋದು ಅಂತ ಪುಟ್ಟಾಗಿದ್ಮೇಲೆ ನಮ್ದೇನದಮ್ಮ, ಅವರೇ ತಾನೇ ಮುಂದೆ ಬದುಕಿ ಬಾಳೋರ, ನಮ್ದೇನೈತೆ, ಊರು ಹೋಗುವಂಥದ್ದೇ ಕಾಡ್ ಬಾ ಅಂತದೆ. ಹ್ಞೂ ಸರಕ್ಕ ಆಯ್ತಾ, ನಂಗಷ್ಟು ಇವಾಗ ಸಮಾಧಾನ ಆಯ್ತಕ್ಕ, ಸಮಾಧಾನ ಆಯ್ತು ಮುನ್ಸ್ಕ.
ಅಮ್ಮ ನಿದ್ದೆನೇ ಓದ್ತಾ ಇಲ್ಲಮ್ಮ, ಓದ್ತಾ ಇಲ್ಲ ನಿದ್ದೆ. ಅದೇ ನನ್ನ ಮಗಳನ್ನ ಅಯ್ಯೋ ಶಾನ್ಭೋಗ್ರ ಮನೆಗೆ ಕೊಡ್ಬೇಕು ಅನ್ಕೊಂಡಿದ್ನೆ, ತಪ್ಪೈತೆ ತಪ್ಪೈತೆ, ಅದೇ ಒಂದು ಮನೋರೋಗ ಇಟ್ಕೊಂಬಿಟ್ಟವಳಮ್ಮ.
ಇಲ್ಲ ಇಲ್ಲ, ಇನ್ನೇನಂತದ್ದೇನಿಲ್ಲ, ಆರಾಮಾಗಿರ್ಬೋದು ನೀನು, ಏನು ತೊಂದರೆ ಇಲ್ಲ. ಇನ್ನು ಒಳ್ಳೆ ದಿನ ನೋಡಿ ಇಬ್ಬರಿಗೂ ಒಂದೇ ಸಪತ್ ಕೆಳಗೆ ಮದುವೆ ಮಾಡೋದಷ್ಟೇ. ಹಾಗಾದ್ರೆ ಮಾತುಕತೆಗೆಲ್ಲ ಯಾವಾಗ ಬರ್ತೀರಣ್ಣ?
ಮಾತುಕತೆ ಗೀತುಕತೆ ಏನಿಲ್ಲಮ್ಮ, ನಿಮ್ಗೆ ಹುಡುಗನ್ಗೆ ಏನು ಇಷ್ಟ ಬರ್ತದೋ ಅದು ಕೊಟ್ರೆ ಮದುವೆ ನಾವೇ ಮಾಡ್ಕೊಂತೀರಿ. ಹುಡುಗಿಗೆ ನಾವು ಏನಾನ ಒಂದು ಜೊತೆ ಕೊಡ್ತೀರಿ ಕಿವ್ಯಾಕ ಕಟ್ಟಕ್ಕ, ಇಷ್ಟೇ ಮಾತುಕತೆ.
ಅದು ಹಂಗಲ್ಲಣ್ಣ, ಅದೇ ನಮ್ಮ ಆಸ್ತಿ ಎಲ್ಲನೂ ಶಿವನ ಹೆಸ್ರಿಗೆ ಬರ್ದ್ಬಿಡೋಣ ಅಂತ.
ಬೇಡ ಬೇಡ ಬೇಡ, ಆ ಕೆಲಸ ಮಾತ್ರ ಮಾಡಕ್ಕೆ ಹೋಗ್ಬಿಡ್ರಿ. ಇವಾಗ ಯಾರ ಹೆಸ್ರಾಗೋದು ಆಸ್ತಿ ಅವ್ರ ಹೆಸ್ರಾಗೆ ಇದ್ಬಿಡ್ಲಿ, ನಮ್ಮ ಶಿವನ ಹೆಸ್ರಿಗೆ ಮಾಡೋದು ಅದೆಲ್ಲ ಬೇಡ. ನೀವಿರೋವರೆಗೂ ಆಸ್ತಿ ತಂಟಕೇನು ಹೋಗೋದು ಬೇಡ.
ಕಲ್ದಿರ ಇವಾಗ ಹೆಂಗಿದ್ದೀರ ಹಂಗಿದ್ಬಿಟ್ರಿ. ಹುಡುಗಿನ ಕರ್ಕೊಂಡು ಬಂದ್ಬಿಟ್ರಿ ಅಷ್ಟೇ. ಸಪ್ಪು ದಿವಸ.
ಅಲ್ಲ, ಏನೋ ವರದಕ್ಷಿಣೆ ಅದು ಇದು.
ವರದಕ್ಷಿಣೆ ಗಿರದಕ್ಷಿಣೆ ಏನು ಬೇಡಮ್ಮ ನಮ್ಕ. ಹುಡುಗನ್ ನೀವೇನೋ ಒಡವೆ ಕೊಡಬೇಕಾ ಇಲ್ಲ ಬಟ್ಟೆ ಕೊಡಬೇಕಾ, ಅದು ನಿಮ್ಮ ಇಷ್ಟ, ನೀವೇನಾದರೂ ಕುತ್ಕೊಳ್ರಿ.
ಹಂಗಾದ್ರೆ ಏನು ಬೇಜಾರು ಮಾಡ್ಕೊಂಬಿಟ್ರಣ. ಹುಡುಗಿಗೆ ಏನು ಕೊಡ್ತೀರಣ್ಣ?
ಹುಡುಗಿ ಕಿವ್ಯಾಕ ಒಂದು ಜೊತೆ ವಾಲೆ ಜುಮ್ಕಿ, ಒಂದು ಒತ್ತು ಕಾಸಿನ ಸರ ಇಷ್ಟು ಕೊಡ್ತೀರಮ್ಮ ನಾವು.
ಅಷ್ಟು ದೊಡ್ಡ ಒಡವೆ ಏನು ಕಣ, ಒತ್ಕಾಸಿನ ಸರ ಏನು ಬೇಡಣ್ಣ, ಒಂದು ಗುಂಡುಗ್ ಸರ ಆದ್ರೆ ಸಾಕು. ಬೇಡಮ್ಮ ಬೇಡ, ನಾವು ಅನ್ಕೊಂಡಿರೋದು ಒತ್ಕಾಸಿನ ಸರ ಕೊಡ್ಬೇಕಂತಾನೆ. ನಮ್ಮ ಮನೆಗೆ ಅವಳು ದೊಡ್ಡ ಸೊಸೆ, ಹಾಂ ಕೊಡ್ದಿದ್ರೆ ಆತದ?
ಗೌರ ಹೋಗು, ಹೋಗಿ ಕಾಪಿಯನ್ನು ನಿಕ್ಕೋಗು.
ಬೇಡಣ್ಣ ಬೇಡ ಬೇಡ, ಕಾಪಿ ಗೀಪಿ ಏನು ಬೇಡ. ನಮ್ಮ ಕಾಲು ಕುಡ್ದಷ್ಟೇ ಸಂತೋಷ ಆಗೋಯ್ತು. ನಾವು ಅಲ್ಲಿಂದ ತಲೆ ಮೇಲೆ ಬೆಟ್ಟ ಹೊತ್ಕೊಂಬಂದ್ರಣ ಇಬ್ರು ಬೆಟ್ಟ ಹೊತ್ಕೊಂಬಂದ್ರೆ ಹೋಗೋಗಿ ಹೊತ್ಕೊಂಡು ಹೋಗ್ಬೇಕೇನೋ ಅನ್ನೋ ಅಷ್ಟು ಇದಾಗೋಗಿತ್ತು ನಮ್ಕ. ಹೆಂಗೋ ಆ ಬೆಟ್ಟನ ಸಲೀಸಾಗಿ ಇಳಿಸ್ಬಿಟ್ರಲ್ಲ, ನಮ್ಗೆ ಅಷ್ಟೇ ಸಮಾಧಾನಣ್ಣ, ಸಾಕು. ಸಾರ್ಥಕ ಆಯ್ತು ನಮ್ಮ ಜೀವನ, ಸಾರ್ಥಕ ಆಗೋಯ್ತಣ್ಣ ನಮ್ಮ ಜೀವನ, ಸಾರ್ಥಕ ಆಗೋಯ್ತು. ನೀವೆಲ್ಲ ಬೇಡ ಅಂತೀರೋ ನನ್ನ ಮಗಳನ್ನ ಅಂತ ದಿಗ್ಲೆತ್ಕೊಂಬಿಟ್ಟಿತ್ತು ನಮ್ಕ. ಅಯ್ಯೋ ಅಳ್ಬೇಡ ತಂದಿರಮ್ಮ, ಯಾಕೆ ಅಳೋದು ನೀನು? ಹಾ
ನೀವು ಬಂದು ಹೋದಾಗಿಂದ ಇದೇ ಅಮ್ಮ ಇದೇ ಹತ್ಕೊಂಡೇ ಕೂತವಳೆ. ಎಷ್ಟು ಹೇಳಿದ್ರು ಹಿಂಗೆ ಮಾಡ್ತಾವಳೆ ನೋಡಮ್ಮ. ನೀನೇನಾದ್ರು ಅಷ್ಟು ಧೈರ್ಯ ಹೇಳಮ್ಮ.
ಏನೂ ಇಲ್ಲಣ್ಣ, ಇರೋದು ಹೇಳ್ತೀನಿ. ನನ್ನ ಮನ್ಸ ಇಟ್ಕೊಂಡು ಏನು ಮಾಡಲಿ? ನಮ್ಮ ಕಾಯಿ ಇರೋದು ಒಬ್ಬ ಮಗಳು, ನನ್ನ ಕೈ ಇನ್ನೊಂದು ಮಗು ಇಲ್ಲ, ಮತ್ತೊಂದು ಮಗು ಇಲ್ಲ, ಇರೋದೇ ಒಬ್ಬಳೇ ಮಗಳು. ನಾವೆಷ್ಟು ದಿನ ಎಷ್ಟಿರಿ ವಯಸ್ಸಾದ ಜೀವಗಳು. ಆ ಮಗುನ ಒಂದು ಒಳ್ಳೆ ಕಡೆ ಸೇರಿಸ್ಬೇಕು ಅನ್ನೋದೇ ನಮ್ಮ ಆಸೆ. ಅವಳಿಗೆ ಯಾರಾತಾರೋ ಯಾರಾಗಲ್ಲ, ನಾವಿರೋರ್ಗೇನೋ ನೋಡ್ಕೊಂತೀರಿ. ಆಮೇಲೆ ಏನೋ ನಿಮ್ಮಂಥ ಒಳ್ಳೆಯವ್ರ ಕೈಗೆ ಇಕ್ಕಿದ್ರೆ ನನ್ನ ಮಗು ಚೆನ್ನಾಗಿರ್ತಾಳೆ ಅನ್ನೋ ಆಸೆ ಅಷ್ಟೇ ನಂಕ. ಏನಪ್ಪ ಅದು ಆಗಿಲ್ಲಲ್ಲ ಅಂತ. ಏನಾಗೂ ಆಗಿಲ್ಲಮ್ಮ, ಎಲ್ಲ ಆಯ್ತು. ನೀನೇನು ಅಳೋದ್ ಗಿಳೋದು ಏನು ಬೇಕಾಗಿಲ್ಲ. ಎಲ್ಲ ಕಣ್ಣೀರು ಒರ್ಸ್ಕೊ ನೀನು. ಅಯ್ಯ, ಶುಭ ಕಾರ್ಯ ನಡೆಯುವಾಗ ನಗುನಗ್ತಾ ಇರ್ಬೇಕಮ್ಮ, ಹಿಂಗೆ ಸಪ್ಪು ಇಟ್ಕೊಂಡು ಕುಡ್ದು ಒಳ್ಳೇದಲ್ಲ.
ಹೇಳಮ್ಮ, ನೀನನ್ನ ಹೇಳು.
ಹೆಂಗೋ ನನ್ನ ಮಗಳು ಪುಣ್ಯ ಮಾಡಿದ್ಲು ನಿಮ್ಮ ಮನೆ ಸೊಸೆ ಆಗಕ್ಕ.
ಪುಣ್ಯ ಗಿಣ್ಯ ಏನು ಇಲ್ಲಮ್ಮ, ನಿನ್ನ ಮಗಳು ಉಪ್ಪ ಕರುಣ ನಮ್ಮ ಮನೆಗದೆ, ಅದಕ್ಕೆ ಬರ್ತಾವಳೆ.
ಗೌಡ್ಚಿಚೆ ಗೌಡ್ಚಿಚೆ, ಮಾಮ ಸರಸ್ವತಿ ಬಾ. ಯಾರೋ ಬಂದವ್ರ? ನೆಂಟ್ರು ಬಂದವ್ರಮ್ಮ, ನೆಂಟ್ರು. ಬಾಮ್ಮ ಬಾ, ಬೈಲ್ ಕುತ್ಕೋ ಬಾ.
ನನ್ನ ಮಗಳಮ್ಮ ಸರಸ್ವತಿ ಅಂತ, ನಂಗೆ ಎರಡು ಸಂಸಾರ, ಮೊದಲನೇ ಅಮ್ಮನ ಮಗಳು ಇವಳು.
ಓ ಹೌದೇನಣ್ಣ?
ಹೂನಮ್ಮ, ಯಾಕೆ ನಿಂಗೆ ತಿಳಿದೆ?
ಇಲ್ಲ ನಾವು ತಿಳಿದ್ನಂತ.
ಅಲ್ಲಿ ಇಬ್ಬರು ಗಂಡು ಮಕ್ಕಳು, ಅವ್ರಿಗಿಬ್ಬರಿಗೂ ಮದುವೆ ಆಗೋಗದೆ. ಇನ್ನು ಈ ಮಗುಗೆ ಮಾಡಬೇಕು, ಇನ್ನೂ ನಿಧಾನ.
ಯಾವ ಊರು ನಿಮ್ದು? ನಮ್ದಾ ಇಲ್ಲ ಪಕ್ಕದೂರಮ್ಮ. ಏನಕ್ಕ ನಮ್ಮ ಮನೆಗೆ ಬಂದಿರೋದು ನೀವು? ನಿಮ್ ಶಿವನ್ಗ ಎಣ್ಣೆ ಕೊಡಕ್ ಬಂದಿದ್ದೀರಮ್ಮ. ಓ ಹೌದಾ? ನಿಮ್ಮನೆಗೆ ಎಣ್ಣೆ ಇರೋದು? ಓ ನಮ್ಮನೆಗೆ ಬಂದೇ ಇಲ್ಲ ನೀನು. ಯಾವಾಗ ಬರ್ತೀಯಾ? ಬರ್ತೀನಿ ಮದ್ವೆಗ ಬರ್ತೀನಿ ನಾನು. ಓ ಮದ್ವೆಗೆ ಬರ್ತೀಯಾ? ಇವಾಗ ಬಾ ಹೋಗೋಣ, ನಮ್ಮ ಮನೆಗೆ 2 ದಿವಸ ಇರಿ ಅಂತೆ. ಇಲ್ಲ ಇಲ್ಲ ಬಿಡಲ್ಲ. ಏನಂತ ಕುಯ್ಯಕ ನಿಮ್ಮನ್ನ? ಅತ್ತೆ ಅಂತ ಕೂಗ್ಬೇಕಮ್ಮ. ಓ ಅತ್ತೆ ಅಂತ ಕುಯ್ಯಕ? ಏನೋ ನಿಂಗೆ ಏನ್ ಇಷ್ಟ ಬಂದ್ರೆ ಅದು ಕೂಗಮ್ಮ. ನಮ್ಮ ಮನೆಗೆ 2 ದಿವಸ ಇದ್ಬಿಟ್ಟು ಬರೀಯ ಬಾ.
ಆ ಮನ್ಕೆ ಈ ಮನ್ಕೆ ಇದೊಂದೇ ಅಮ್ಮ ಹೆಣ್ಣು ಮಗುವ, ಇದೊಂದೇ ಹೆಣ್ಣು ಮಗು.
ಅಲ್ಲಿಬ್ರು ಗಂಡ್ಮಕ್ಳು, ಇಲ್ಲಿಬ್ರು ಗಂಡ್ಮಕ್ಳು.
ಹ್ಞೂನಮ್ಮ, ಅಲ್ಲಿಬ್ಬರು ಗಂಡ್ಮಕ್ಳು, ಇಲ್ಲಿಬ್ಬರು ಗಂಡ್ಮಕ್ಳು, ಇರೋದು ಇದೊಂದು ಮಗು.
ಹ್ಞೂ ಸರಿ ಅಣ್ಣ, ನೀವೆತ್ತ ಓದ್ತಾ ಇದ್ರೇನೋ, ನಾನು ಬಂದ್ಬಿಟ್ನೆ.
ಇರಲಿ ಇರಲಿ, ಪರವಾಗಿಲ್ಲ. ಇವಾಗ ನಾವನ್ನ ಹೇಳ್ ಕಳಿಸ್ಬೇಕಾಗಿತ್ತಲ್ಲ, ನೀವು ಬಂದಿದ್ದು ಸಂತೋಷನೇ. ಇವತ್ತಿದ್ಬಿಟ್ಟು ಬೆಳಗ್ಗೆನೆ ಹೊರಟು ಬಿಡಿರಿ.
ಹ್ಞೂನಮ್ಮ, ಇವತ್ತಿಲ್ಲೇ ಇದ್ಬಿಟ್ರೆ ಬೆಳಗ್ಗೆನೆ ಹೋಗಿರಂತೆ. ಏನನ ಒಬ್ಬಟ್ಟು ಬಟ್ ಮಾಡ್ತೀನಿ ತಿನ್ಕೊಂಡು ಹೋಗಿರಂತೆ. ಅಯ್ಯೋ ಬೇಡಕ್ಕ, ಬೇಡ ಬೇಡ, ಅಲ್ಲಿ ಒಬ್ಳೇ ಇರ್ತಾಳೆ ಪಾಪ ಅವಳು. ನಾವು ಬಾಗಿಲು ಮುಂದಕ್ಕೆ ಮುಚ್ಕೊಂಡ ಯಾರು ಬಂದ್ರು ಬಾಗಿಲು ತೆಗಿಬೇಡಮ್ಮ ಅಂತ ಹೇಳ್ಬಿಟ್ಟು ಬಂದ್ರಿ. ನೀವು ಹೋಗ್ಬಿಟ್ಟು ಹೋಗ್ರಕ್ಕ, ಒಳ್ಳೇದಾಗ್ಲಿ.
ಇವತ್ತಿದ್ದು ನಾಳೆ ಹೋಗಿದ್ರೆ ಆಗಿತ್ತಲ್ಲಮ್ಮ.
ಬೇಡಣ್ಣ, ಬೇಡ ಬೇಡ, ಮನೆ ಕಡೆ ಯಾರೂ ಇಲ್ಲ, ಹೋಗ್ಬೇಕು ನಾವು.
ಹ್ಞೂ ಸರಮ್ಮ, ನಾವು ಇರುವಂಥ ಬಲವಂತ ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಯಾಕಂದ್ರೆ ಹೆಣ್ಣು ಮಗು ಒಂದೇ ಐತೆ, ಹೋಗ್ಬೇಕು. ಯಾರನ್ನೂ ನಂಬಕ್ಕಾಗಲ್ಲಮ್ಮ ಇವಾಗಿನ ಕಾಲದಾಗ.
ಅದು ನಿಜವೇ ಅಣ್ಣ.